ನಕಲಿ ಹಿಂದೂ ಹೋರಾಟಗಾರರ ಎಲ್ರ ಹೋದ್ರಿ? ಏ ಹಲ್ಕಟ್ಗಳ, ಬಾಯಿಗೆ ಲಕ್ವಾ ಹೊಡೆದಿದ್ಯೇನೋ, ಇಲ್ಲ ನಿಮ್ ಬಾಯಿಗಳಲ್ಲಿ ಹುಳ ಬಿದ್ದಿದ್ಯಾ? ಅವನು ಭೀಮಾ ನೋಡಬಾರ್ದೆಲ್ಲ ನೋಡೋನೆ. ಒಂದು ಹೆಣ್ಣು ಮಗಳನ್ನ ಆಸಿಡ್ ಆಗಿ ಸುಟ್ಟಾಕಿದ್ರಂತೆ, ಹುಳ ಬಿದ್ದೋಗಿತ್ತಂತೆ ಅಂತ ಬಾಡಿ ನೋಡಿದ್ದಾನೆ. ಒಂದು 12 ವರ್ಷದ ಮಗುನ ಹಿಗ್ಗ ಮುಗ್ಗ ಮಾಡಿದಂತೆ ಅಂತ ಸೀನ್ ನೋಡಿದಾನೆ. ಕೊನೆಗೆ ಬುಡಕ್ ಬಂದ್ ನಿಂತ್ಕೊಂತು, ಅವನ ಮಗಳನ್ನು ಬಿಟ್ಟಿಲ್ಲ. ಭೀಮಾ ಯಾಕೆ ಬಂದಿದ್ದಾನೆ? ಅವನ ಮಗಳನ್ನು ಬಿಟ್ಟಿಲ್ಲ. ಇಷ್ಟು ಕೆಟ್ಟದಾಗಿ ಕ್ರೂರತನವನ್ನ ಮೆರೆದಿದ್ರೆ ಜಸ್ಟ್ because ಸೆಕ್ಸ್ಗೋಸ್ಕರ, ಒಂದು ಹೆಣ್ಣಿಗೋಸ್ಕರ, ಆ 5 ನಿಮಿಷದ ಸುಖಕ್ಕೋಸ್ಕರ, ಆ ಇಮೇಜ್ಗೋಸ್ಕರ, ಆ ಬಿಳೆ ಬಟ್ಟೆಗೋಸ್ಕರ, ಆ ದೈವಮಾನದ ಮಾಸ್ಕ್ಗೋಸ್ಕರ, ಆ ಸ್ವಯಂ ಘೋಷಿತ ದೈವ ಮಾನವ ಅಂತನ್ಕೊಂಡು ಸಿಕ್ದವ್ರನ್ನೆಲ್ಲ ಕಾಲಕ್ಕೆ ಬೆಳೆಸ್ಕೊಂಡು ಹಲ್ಕಟ್ಗಳಿವ್ರು. ಅವರಪ್ಪ HIV AIDS ಬಂತಂದೆ ಸತ್ತಿದ್ದು. ಯಾವ ಮಟ್ಟದ ಸೆಕ್ಸ್ ಇರ್ಬೋದು ಇವ್ರುಗಳಿಗೆ, ಯಾವ ಮಟ್ಟದ ಏನೋ. ಈ ದೇಶದಲ್ಲಿ ಸಂವಿಧಾನ ಇಲ್ವಾ? ಬರೀ ಬರೀ ಸಾಬರು ಮಾಡಿದ್ರೆ ಕ್ರೈಮು? ಈ ರೀತಿ ದೈವ ಮಾನವ ಅನ್ಕೊಂಡು, ದೈವ ಮಾನವ ಕುಟುಂಬ ಅನ್ಕೊಂಡು ಸಿಕ್ಸಿದ್ದವ್ರಿಗೆಲ್ಲ, ಬಡವ್ರಿಗೆಲ್ಲ ಮಾಡಿದ್ರೆ ಹಂಗಾರೆ ನೀವ್ ಯಾರು ಹಿಂದೂಗಳು, ಹಿಂದೂ ಹೋರಾಟಗಾರರು ಏನೋ ಪ್ರಶ್ನೆ ಮಾಡಲ್ಲ. ಮುತಾಲಿಕ್ ಲವ್ ಜಿಹಾದಿ ಆಯ್ತು ನೋಡ್ಗುರು. ಮುತಾಲಿಕ್ ನೋಡಯ್ಯ, ಯೋ ಮುತಾಲಿಕ್ ಎಲ್ಲ ಹೋಗಿದ್ಯಾ? ಮಂಗಳೂರಲ್ಲಿ, ಶಿವಮೊಗ್ಗದಲ್ಲಿರುವಂತ ಹಿಂದೂ ಹೋರಾಟಗಾರರು ಏನ್ ಮಾಡ್ತಾ ಇದ್ದೀರಾ? ಸರಣಿ ಹತ್ಯೆ ಆಗಿದೆ. ಇವ್ರು ಯಾರೋ ಹೆಣ್ಮಕ್ಳು, ಸಾಬರ್ ಮಕ್ಕಳಲ್ಲ, ಸಾಬರ್ ಜಾತಿ ಅಲ್ಲ, ಸಾಬರ್ ಧರ್ಮ ಅಲ್ಲ, ಕ್ರಿಶ್ಚಿಯನ್ಸ್ ಅಲ್ಲ, ಬಾಂಗ್ಲಾದೇಶಿಗಳಲ್ಲ, ಎಲ್ಲ ಹಿಂದೂ ಹೆಣ್ಮಕ್ಳೇ. ಸರಣಿ ಕೊಲೆ ಆಗಿದೆ. ಮಾಡ್ರೋನು, ಅತ್ಯಾಚಾರ ಮಾಡ್ರೋನು, ಕೊಲೆ ಮಾಡ್ರೋನು, ಮುಚ್ಚಾಕಿರೋನು ಎಲ್ಲ ಹಿಂದೂಗಳೇ. ಲಕ್ವಾ ಹೊಡೆದಿದ್ಯಾ ಹಿಂದೂ ಹೋರಾಟಗಾರರಿಗೆ? ಥೂ, ನಿಮ್ ಯೋಗ್ಯತೆಗೆ ಬೆಂಕಿ ಹಾಕ. ನೀವೆಲ್ಲ ಮನುಷ್ಯರೇನಲ್ಲೇ? ಇದಕ್ಕೆ ಹೇಳೋದು, injustice anywhere is a threat to justice everywhere ಅಂತ ಕಿಂಗ್ ಮಾರ್ಟಿನ್ ಲೂಥರ್ ಹೇಳಿದ್ದಾರೆ. ಅನ್ಯಾಯ ಪ್ರಪಂಚದ ಯಾವುದೇ ಮೂಲೆಯಲ್ಲಾಗ್ಲಿ ಅದು ನ್ಯಾಯಕ್ಕೆ ಮಾಡುವಂತ ಅನ್ಯಾಯ ಅಂತೆ ಕಿಂಗ್ ಮಾರ್ಟಿನ್ ಲೂಥರ್ ಹೇಳಿದ್ದಾರೆ. 3 ದಿವಸ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಈ ಕೇಸು? ಹಂಗನ್ಬಿಟ್ಟು I am not underestimating the power of the killer. ಆ ಕಿಲ್ಲರ್ ಪವರ್ ಅನ್ನ ಅಂಡರ್ ಎಸ್ಟಿಮೇಟ್ ಮಾಡಕ್ ಹೋಗಲ್ಲ. ಅವ್ನು ಇವತ್ತು ಪವರ್ ಇದೆ, 500 ಕೋಟಿ ಅಲ್ಲ 1000 ಕೋಟಿ ಕೊಟ್ಟು ಮುಚ್ಚಾಕ್ತಾನೆ. Do you know Soujanya ಪ್ರಕರಣದ ರೇಪಿಸ್ಟ್ ಕಿಲ್ಲರ್ ಈ ದೇಶದಲ್ಲೇ ಇಲ್ಲ. He settled abroad. ನಮ್ಮ ಹತ್ರ ಇಂಟೆಲಿಜೆನ್ಸ್ ಇನ್ಫಾರ್ಮೇಶನ್ ಇದೆ. ಏನೇನು ಹೋರಾಟ ಮಾಡಿದ್ರಿ soujanya ಪ್ರಕರಣದಲ್ಲಿ? ರೇಪ್ ಮಾಡಿದವನು ಇಂಡಿಯಾದಲ್ಲೇ ಇಲ್ಲ. ಇವ್ರಿಗೆಲ್ಲ ಆರಾಮಾಗಿ ಪಾಸ್ಪೋರ್ಟ್ ಸಿಗುತ್ತೆ, ವೀಸಾ ಸಿಗುತ್ತೆ, ಹಂಗ ಹಿಂಗ ಮಾಡಿ ಒಂದಷ್ಟು ಪೊಲಿಟಿಕಲ್ ಪವರ್ ಇಟ್ಕೊಂಡ್ಬಿಡ್ತಾರೆ. ಸಾವಿರಾರು ಕೋಟಿ ದುಡ್ಡಿದೆ.
soujanya ಪ್ರಕರಣದ ರೇಪಿಸ್ಟ್ ಆರೋಪಿ ಭಾರತದಲ್ಲಿಲ್ಲ. ಒಂದು ಒಳ್ಳೆ ಕಂಟ್ರಿನಲ್ಲಿ ವಿಜಯ್ ಮಲ್ಯ ತರ ಮನೆ ತಗೊಂಡು ಸೆಟ್ಲ್ ಆಗವನೆ. ಅವನೆಲ್ಲ ಅವನಂತನೂ ಗೊತ್ತು. We have digged where is, ಅವನೆಲ್ಲಿದ್ದಾನೆ ಅಂತ ಹುಡುಕಿದ್ದೇವೆ. Our team has worked. ಈ ಕೇಸ್ಗೆ ಸುಮ್ಮನೆ ಕೈ ಇಕ್ಕಿಲ್ಲ ನಾವು. ಕೈ ಇಟ್ಟಿದ್ದೀವಿ ಅಂದ್ರೆ ಅದು ಮುಟ್ಟು ನೋಡ್ಕೊಬೇಕು, ಕೆಲಸ ಆಗಬೇಕು. ಅಲ್ಲಿವರೆಗೂ ನಾವು ಕೂಡ ಹೋರಾಟ ಮಾಡ್ತೇವೆ. ಅವನ್ ಯಾವನ ಹಾಕಿದ್ದ ಇವನು ಫೇಸ್ಬುಕ್ ಲಾಯರ್ ಅಂತ. ಲೇ ಏ ಜಾಂಡ್, ಫೇಸ್ಬುಕ್ ಲಾಯರ್ ಕಣ ನಾನು. ಫೇಸ್ಬುಕ್ ಇಂದ ಜನರಿಗೆ ನೋವನ್ನ ಹೇಳಿಸ್ತೀನಿ. ಏನ್ ನೋವಿದೆ ಸಮಾಜದಲ್ಲಿ, ಫೇಸ್ಬುಕ್ ಬೇಕೇ ಬೇಕು. ಫೇಸ್ಬುಕ್ ಇಲ್ಲ ಅಂದ್ರೆ ಲಾಯರ್ ಆಗಕ್ಕಾಗತ್ತಾ? ಆಮೇಲೆ ಲಾಯರ್ ಆಗಿ ಬರೀ ಕೋರ್ಟಲ್ಲೇ ನ್ಯಾಯ ಕೊಡ್ಸೋದಲ್ಲ, ಗಾಂಧಿ ಬೀದಿನಲ್ಲಿ ಕೊಡ್ಸಿದ್ರೆ ನಾನು ಕೂಡ ಅವ್ರು ಅಷ್ಟು ದೊಡ್ಡ ಹೋರಾಟ ಮಾಡಿದ್ರೆ ಒಂದು ಸಣ್ಣ ಮಟ್ಟದಲ್ಲಿ ಬೀದಿನಲ್ಲಿ, I am a street, ನಾನು ಬೀದಿನಲ್ಲಿ ನ್ಯಾಯ ಕೊಡ್ಸಿರೋ ಅಂತ ವಕೀಲನು ಕೂಡ ನ್ಯಾಯಾಲಯದಲ್ಲೂ ನ್ಯಾಯ ಕೊಡ್ಸಿರೋಂಥ ವಕೀಲ. ನನ್ನ ಹೋರಾಟ, ನನ್ನ ನ್ಯಾಯ ಬರೀ ಕೋರ್ಟ್ಗೆ ಸೀಮಿತವಾಗಿಲ್ಲ. ನಾನು ಕೋರ್ಟಲ್ಲೂ ವಾದ ಮಾಡಿ ಗೆದ್ದಿದ್ದೀನಿ. ಓಕೆ, ಒಂದೆರಡಲ್ಲ, ಸಾವಿರಾರು ಕೇಸು ನಾನು ಕೂಡ ಫೈಟ್ ಮಾಡಿದ್ದೀನಿ, ಸಾವಿರಾರು ವಕಾಲತ್ ಹಾಕಿದ್ದೀನಿ.